ಇಷ್ಟು ಹಿನ್ನೆಲೆಯಲ್ಲಿ ಕರ್ನಾಟಕ ಏಕೀಕರಣ ಆಯಿತು 1956. ಮೊದಲು ಭಾಷಾವಾರು ಪ್ರಾಂತ್ಯ ಆಗಿದ್ದು ಆಂಧ್ರಪ್ರದೇಶ. ಅದಾದ್ಮೇಲೆ ಭಾಷಾವಾರು ಆಯೋಗಗಳು ಮಾಡಿದ್ರು, ಧಾರ ಆಯೋಗ ಅಂತ ಮಾಡಿದ್ರು. ಇವರು ಧಾರ ಆಯೋಗದಲ್ಲಿ ಏನಂದ್ರೆ ಎಲ್ಲ ಸರ್ವೆ ಮಾಡೋದು, ಎಲ್ಲ ಸಮೀಕ್ಷೆ ಮಾಡಿ ಯಾವ್ಯಾವ ಪ್ರದೇಶದಲ್ಲಿ ನಿಮ್ಗೇನು, ನಿಮ್ಗೆ ನೀವು ಅದು ಪ್ರಶ್ನೆ ಒಂದಷ್ಟು ಸಿದ್ಧಪಡಿಸ್ತಾರೆ, ಅದನ್ನು ಕೊಡ್ತಾರೆ. ಆ ಪ್ರಶ್ನೆಗೆ ಉತ್ತರ ನೀವು ಕೊಟ್ರೆ ಅದು ಏನು ಎಲ್ಲಿ ಕರ್ಕೊಂಡು ಹೋಗೋದು ಕೊನೆಗೆ ನಿಮ್ಗೆ ಅಂತ ಹೇಳಿದ್ರೆ, ನಮ್ಗೆ ಇದು ಭಾಷಾವಾರು ಪ್ರಾಂತ್ಯ ಬೇಡ ಅನ್ನೋಲ್ಲಿ ಕರ್ಕೊಂಡು ಹೋಗುವಂತ ಇದು. ಅಂದ್ರೆ ಹೇಗೆ ಅಲ್ಲಿ ಜನರೆಲ್ಲ ಒಪ್ಬೇಕು. ಆಯ್ತು, ಯಾರೋ ಬೆಳಗಾವಿನಲ್ಲಿ ಯಾರೋ ಒಬ್ಬ Maharashtra ದ ಒಂದು ಮನೆಗೆ ಇಲ್ಲ ಇದು Maharashtra ಕ್ಕೆ ಹೋಗ್ಬೇಕು ಅಂತಾನೆ, ಯಾರೋ ಒಬ್ಬ ಅಂದ ಒಂದ್ ಲಕ್ಷ ಜನದಲ್ಲಿ ಅಂದ್ರೆ ಇಲ್ಲ ಇದು ಒಮ್ಮತ ಇಲ್ಲ, ಹಾಗಾಗಿ ಇದು ಬೇಡ, ಈಗಿರೋ ವ್ಯವಸ್ಥೆ ಇರ್ಲಿ ಅನ್ನುವಂಥ ಒಂದು ವರದಿನ ಧಾರ್ ಸಮಿತಿ ಕೊಡ್ತು. ಅದಾದ್ಮೇಲೆ ಪುನರ್ವಿಂಗಡಣಾ ಆಯೋಗ ಆಯ್ತು. ಅದೇ ಸಮಯದಲ್ಲಿ JVP committee ಅಂತ ಹೇಳ್ತಾರೆ. ಅಂದ್ರೆ ಜವಾಹರ್ಲಾಲ್ ನೆಹರು, ವಲ್ಲಭಭಾಯ್ ಪಟೇಲ್ ಮತ್ತೆ ಇನ್ನೊಬ್ರು ಪಿ ಹೆಸರಲ್ಲಿ ಶುರುವಾಗೋರೊಬ್ರು, ಹೇಳ್ತೀನಿ ನಾನು ಅವ್ರ ಹೆಸರು, ಪಟ್ಟಾಭಿ ಸೀತಾರಾಮಯ್ಯ ಅಂತ. ಇವ್ರು ಮೂರು ಜನದವರು ಸಮಿತಿ ಮಾಡ್ತಾರೆ. ಇದರಲ್ಲಿ ಜವಾಹರ್ಲಾಲ್ ನೆಹರು ಮೂಲತಃ ಭಾಷಾವಾರು ಪ್ರಾಂತ್ಯದ ವಿರೋಧಿ, ಎಲ್ಲಿ ತನಕ Andhra Pradesh ಆಗೋ ತನಕ. ಪಟ್ಟಾಭಿ ಸೀತಾರಾಮಯ್ಯನವರು ಭಾಷಾವಾರು ಪ್ರಾಂತ್ಯಗಳಾಗಬೇಕು ಅಂತ ಮನಸ್ಥಿತಿ ಇಟ್ಕೊಂಡವರು. ಹಾಗಾಗಿ ಒಂದು ರೀತಿ ಒಂದು ಆಶಾಭಾವನೆ ಕನ್ನಡಿಗರಲ್ಲಿ ಇದೇ ಬರುತ್ತೆ ಅಂತ. ಕನ್ನಡಿಗರು ಏಕೀಕರಣ ಆಗಬೇಕು ಅನ್ನೋ ಕೂಗುನ್ನ ಸೈಮನ್ ಆಯೋಗ ಬಂದಾಗ್ಲೂ ಮುಂದಿಟ್ಕೊಂಡಿರ್ತಾರೆ. ಸೈಮನ್ ಆಯೋಗನ ಬಹಿಷ್ಕರಿಸಿ ಅಂತ ಅಂದ್ಬಿಟ್ಟು ಸೈಮನ್ ಗೋ ಬ್ಯಾಕ್ ಅನ್ನೋ ಚಳವಳಿ ಮಾಡುತ್ತೆ ಇದು ಭಾರತದಲ್ಲಿ. ಕಾಂಗ್ರೆಸ್ ಮುಂಚೂಣಿನಲ್ಲಿರುತ್ತೆ. ಅದಕ್ಕೆ ಕರ್ನಾಟಕದ ಕಾಂಗ್ರೆಸ್ ತುಂಬಾ ಮಹತ್ವ ಕೊಟ್ಟು ಕರ್ನಾಟಕದ ಅದು ಭಾಷಾವಾರು ಪ್ರಾಂತ್ಯವಾಗಿ ಕನ್ನಡ ರೂಪುಗೊಳ್ಳಿ, ರಾಜ್ಯಗಳ ವಿಂಗಡಣೆ ಅದು ಹೀಗಾಗ್ಬೇಕು ಅನ್ನೋ ಮನವಿನ ಸೈಮನ್ ಕಮಿಷನ್ ಮುಂದೆ ಇಡೋದಕ್ಕೆ ಆಗೋದಿಲ್ಲ, ಇಡೋದಕ್ಕೆ ಬಿಡೋದಿಲ್ಲ. ಆಗೇನಾಗತ್ತೆ, ಸೈಮನ್ ಕಮಿಷನ್ ಜಾರಿಗೆ ಬಂದಿದ್ರಿಂದ ಸಿಂಧ್ ಪ್ರಾಂತ್ಯ ಆಗತ್ತೆ, ಪಂಜಾಬ್ ಪ್ರಾಂತ್ಯ ಆಗತ್ತೆ, ಒರಿಸ್ಸಾ ಆಗತ್ತೆ. ಆದ್ರೆ ಕರ್ನಾಟಕಕ್ಕೆ ಇದರಿಂದ ಅಂಥ ಲಾಭ ಸಿಗಲ್ಲ. ಆದ್ರೂ ಒಂದ್ ಕಡೆ ಬರುತ್ತೆ ಭಾಷಾವಾರು ಪ್ರಾಂತ್ಯಗಳಾಗಿ ಕರ್ನಾಟಕ ಅಥವಾ ಕನ್ನಡ ಮಾತನಾಡೋರು ಒಂದು ಆಗ್ಬೇಕು. ಯಾಕಂದ್ರೆ ಇವತ್ತೆಲ್ಲ ನಾಳೆ ಮದ್ರಾಸ್ ಪ್ರಾಂತ್ಯ ಮೂರ್ ಭಾಗ ಆಗೇ ಆಗತ್ತೆ. ತೆಲುಗು ಮಾತಾಡೋರ್ದು, ತಮಿಳು ಮಾತಾಡೋರ್ದು, ಮಲಯಾಳ ಮಾತಾಡೋರ್ದು ಹಾಗೆ ಆಗತ್ತೆ. ಹಾಗಾಗಿ ಭಾಷಾವಾರು ಪ್ರಾಂತ್ಯ ಆಗ್ಬೇಕು ಅನ್ನೋ ಮಾತನ್ನ ಅಲ್ಲಿ ಹೇಳ್ತಾರೆ. ಮತ್ತೆ ಭಾಷಾವಾರು ಪ್ರಾಂತ್ಯದ ರಚನೆ ನಾನು 53ರಲ್ಲಿ ಆಯ್ತು ಅಂತ ಹೇಳಿದ್ರೆ, ನಮ್ಮ ಪಕ್ಕದ ಒಂದು ರಾಜ್ಯ ಭಾಷಾವಾರು ಪ್ರಾಂತ್ಯ ರಾಜ್ಯ ಆಗ್ಬಿಟ್ರೆ ನಮಗೂ ಅದ್ರ ಮೇಲೆ ಪರಿಣಾಮ, ಅದ್ರ ಪರಿಣಾಮ ನಮ್ಮ ಮೇಲೂ ಬೀರುತ್ತೆ ಅನ್ನೋದು ಸಹಜವಾಗಿ ಕಾಣುತ್ತೆ. ನಮ್ಮಲ್ಲಿ ಈ ದನಿ ಇಲ್ಲ, ಆದ್ರೆ ಪೊಟ್ಟಿ ಶ್ರೀರಾಮುಲು ಆಂಧ್ರ ಒಂದಾಗ್ಬೇಕು, ತೆಲುಗರ ಭಾಷೆ ತೆಲುಗು ಮಾತಾಡೋಲ್ಲ ಒಂದು ಅಡಿಲಿ ಬರಬೇಕು ಅನ್ನೋ ಹೋರಾಟ ಮಾಡಿದ್ರು. 53ರಲ್ಲಿ ಅವ್ರು ರಾಜ್ಯ ರಚನೆ ಮಾಡ್ತಾರೆ. ಆ ರಾಜ್ಯ ರಚನೆ ಮಾಡಿದಾಗ ಏನ್ ಮಾಡ್ತಾರೆ ಅಂದ್ರೆ, ಬಳ್ಳಾರಿ ಏನ್ ಮಾಡ್ಬೇಕು, ಬಳ್ಳಾರಿನ ಏನ್ ಮಾಡ್ಬೇಕು, ಬಳ್ಳಾರಿನ ಏನ್ ಮಾಡ್ತಾರೆ, ಇಡೀ ಬಳ್ಳಾರಿ ಆಂಧ್ರ ಪ್ರದೇಶಕ್ಕೆ ಸೇರ್ಬೇಕು ಅಂತ ಅನ್ನೋದು ಒಂದು ಕೂಗಾಗಿರುತ್ತೆ. ಆದ್ರೆ ಕಾಂಗ್ರೆಸ್ ಸಮಿತಿನಲ್ಲೇ ಏನ್ ಮಾಡಿರ್ತಾರೆ, 3 ಜಿಲ್ಲೆಗಳನ್ನ ತಾತ್ಕಾಲಿಕವಾಗಿ Andhra Pradesh ಕಾಂಗ್ರೆಸ್ ಇರುತ್ತಲ್ಲ, ಪ್ರದೇಶ ಕಾಂಗ್ರೆಸ್, ಅಲ್ಲಿಗೆ ಸೇರಿಸಿರ್ತಾರೆ APCCಗೆ. ಅವು ಮೂರು ಅದ್ವಾನಿ, ರಾಯದುರ್ಗ, ಇದು ಏನಿದೆ ಇವು ರಾಮದುರ್ಗ, ಇದು ಮೂರು ಜಾಗ ಅಲ್ಲಿಗೆ ಹೋಗಿರುತ್ತೆ. ಮಂತ್ರಾಲಯ ಎಲ್ಲ ಆ ಕಾರಣದಿಂದಲೇ ಅಲ್ಲಿಗೆ ಆಂಧ್ರಕ್ಕೆ ಸೇರ್ಕೊಂಡಿದ್ದು. ಅದು ತಾತ್ಕಾಲಿಕವಾಗಾದ್ರೂ ಮೊದಲನೇ ಭಾಷಾವಾರು ಪ್ರಾಂತ್ಯ ಆದ ತಕ್ಷಣ ಅದು ಸಹಜವಾಗಿ Andhra Pradesh ಸೇರ್ಕೊಳ್ತೆ. ಮತ್ತೆ ಬಳ್ಳಾರಿ ಏನಾಗುತ್ತೆ ಅಂದ್ರೆ ಒಂದು ಹಂತದಲ್ಲಿ ಮೈಸೂರು ರಾಜ್ಯನ ಸೇರ್ಕೊಳ್ಳುತ್ತೆ. ಯಾಕೆಂದ್ರೆ ಇನ್ನು ಉಳಿದಿದ್ದು ನಿಜಾಮರ ಆಳ್ವಿಕೆನಲ್ಲಿರುತ್ತೆ ಒಂದಷ್ಟು ಪ್ರದೇಶ, ಹೈದರಾಬಾದ್ ಕರ್ನಾಟಕದ್ದು. ಅದು ಆಂಧ್ರ ಈ ಕರ್ನಾಟಕ ಎಲ್ಲಿ ಬಾರ್ಡ್ರು, ಬೀದರ್ ಎಲ್ಲಿಗೆ ಸೇರ್ಕೊಳ್ತು, ಬೀದರ್ ಆಂಧ್ರ ಪ್ರದೇಶಕ್ಕೆ ಹೋಗ್ಬೇಕಾ, ಈ ಒತ್ತಡಗಳೇ ಇರ್ತವೆ. ಆದ್ರೆ ಒಂದ್ ಕಡೆ ಏನಾಗುತ್ತೆ ಅಂತಂದ್ರೆ ಮೈಸೂರು ಪ್ರಾಂತ್ಯದಲ್ಲಿ ಮಹಾರಾಜರು ಸಮೇತ ಸೇರಿ ಇಡೀ ಕನ್ನಡಿಗರು ಒಂದಾಗಿ ಸೇರ್ಕೋಬೇಕು ಅನ್ನೋದು ಒಂದು ನಿರ್ಣಯಕ್ಕೆ ಬರ್ತಾರೆ. ಬಂದಾಗ ಮೊದಲನೇ ಹಂತವಾಗಿ ಬಳ್ಳಾರಿ ನಮ್ಮನ್ನ ಸೇರ್ಕೊಳ್ಳುತ್ತೆ, ಬಳ್ಳಾರಿ ಈ ಭಾಗಕ್ಕೆ ಸೇರ್ಕೊಳ್ಳುತ್ತೆ. ಬಳ್ಳಾರಿ ಸೇರ್ಕೊಂಡಿದ್ದ ದಿವಸ ಸೆಪ್ಟೆಂಬರ್ 30, ಅವತ್ತಿನ ದಿನ ಒಂದು ಕಾರ್ಯಕ್ರಮ ಮಾಡ್ತಾರೆ ಬಳ್ಳಾರಿನಲ್ಲಿ. ಬಳ್ಳಾರಿ ಗುಡ್ಡ ಬಂಡೆ ಮೇಲೆಲ್ಲ ಪಟಾಕಿ ಹೊಡೆದು ದೀಪಗಳು ಹಚ್ಚಿಟ್ಟು ನಾವು ಕರ್ನಾಟಕದವ್ರು ಆದ್ವಿ ಅಂತ ಮಾಡ್ತಾ ಇರ್ತಾರೆ. ಆ ಮಾರನೇ ದಿನದ ಕಾರ್ಯಕ್ರಮದಲ್ಲಿ ಒಂದು ಸಮಾರಂಭ ಮಾಡೋದಕ್ಕೆ ಒಂದು ಇದು ಹಾಕಿರ್ತಾರೆ, ಶಾಮಿಯಾನ ಥರ ಹಾಕಿ ಅದನ್ನೆಲ್ಲ ನೋಡ್ಕೊಳ್ಳೋದು ವ್ಯವಸ್ಥೆ ಎಲ್ಲ ಮಾಡ್ತಾ ಇರ್ತಾರೆ. ಒಬ್ಬ ಕನ್ನಡ ಪರ ಹೋರಾಟಗಾರ, ಏಕೀಕರಣ ಸಮಿತಿ ಹೋರಾಟಗಾರರಿಗೆ ಮಾಹಿತಿ ಇರುತ್ತೆ, ಇದನ್ನ ಕೆಡಿಸೋದಕ್ಕೆ ಕೆಲವು ಕಿಡಿಗೇಡಿಗಳು ಕಾಯ್ತಾ ಇದ್ದಾರೆ ಕಾರ್ಯಕ್ರಮ ಕೆಡ್ಸಕ್ಕೆ ಅಂತ. ಅವರೇ ಖುದ್ದಾಗಿ ನಿಂತ್ಕೋತಾರೆ ಅದನ್ನ ಕಾವಲಿಗೆ ಅಂತೇಳಿ. ಕಾವಲು ಕಾಯ್ತಿದ್ದಾಗ ಅವ್ರ ಮುಖದ ಮೇಲೆ ಆಸಿಡ್ ಬಲ್ಪ್ ಹೊಡಿತಾರೆ. ಆ ಮುಖದ ಮೇಲೆ ಆಸಿಡ್ ಬಲ್ಬ್ ಬಿದ್ದು ಮುಖ ಎಲ್ಲ ಸುಟ್ಟೋಗುತ್ತೆ. ಆದ್ರೂ ಓಡಿ ಹಿಡಿಯಕ್ ಪ್ರಯತ್ನ ಮಾಡ್ತಾರೆ ಅವರು, ಆಗಲ್ಲ. ಅವ್ರನ್ನ ಕೊನೆಗೆ ಆಸ್ಪತ್ರೆಗೆ ಸೇರಿಸ್ತಾರೆ. 2 ದಿನ ಇದ್ದು ಅಕ್ಟೋಬರ್ 2ನೇ ತಾರೀಕು ತೀರ್ಕೊಳ್ತಾರೆ. ಅದು ರಂಜಾನ್ ಸಾಬ್ ಅಂತ ಯಾರನ್ನ ಮಾತಾಡ್ತಾ ಇದೀವಿ, ಅವರು ಏಕೀಕರಣದಲ್ಲಿ ಬಲಿಯಾದಂತ ಏಕೈಕ ವ್ಯಕ್ತಿ ಅಂತ ಹೇಳ್ತಾ ಇದ್ದಾರೆ, ನಮಗ್ ಗೊತ್ತಿರೋ ಹಾಗೆ ಇತಿಹಾಸದಲ್ಲಿ ದಾಖಲಾಗಿರೋದು. ಸೊ ಈ ಬಲಿದಾನದ ಒಂದು ದುರ್ಘಟನೆ ಬಿಟ್ರೆ ಏಕೀಕರಣದ ಹೋರಾಟಗಳೆಲ್ಲಾನು ಕೂಡ ಒಂದ್ ರೀತಿ ಜನ ಒತ್ತಡ ಹಾಕೋದು, ಅವತ್ತಿನ ಆಡಳಿತಗಾರರ ಮೇಲೆ, ರಾಜರ ಮೇಲೆ ಒತ್ತಡ ಹಾಕೋದು, ಅವರಿಂದ ಒಗ್ಗೂಡಿಸೋ ಪ್ರಯತ್ನ ಮಾಡೋದು, ಈ ತರನೇ ನಡ್ಕೊಂಡ್ ಬಂದಿರೋದು. ನಮಗೆ ಕರ್ನಾಟಕ ರಾಜ್ಯೋತ್ಸವ ಮಹತ್ವದ ಯಾಕಾಗತ್ತೆ ಅಂದ್ರೆ, ಈ ಕರ್ನಾಟಕ ರೂಪುಗೊಂಡಿದ್ದೆ ಹರಿದು ಹಂಚಿ ಹೋಗಿದ್ದ ನಾಡುಗಳ ಭಾಗಗಳು ಒಂದಾದ್ರಿಂದ ಅಂತ ಹೇಳ್ತೀವಿ. 22 ಕಡೆ ಹರಿದು ಹೋಗಿತ್ತು ಕರ್ನಾಟಕ. ಉತ್ತರದಲ್ಲಿ ಒಂದಷ್ಟು ಮುಂಬೈ ಭಾಗದಲ್ಲಿ ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಈ ತರ ಮದ್ರಾಸ್ ಕರ್ನಾಟಕ ಅಂದ್ರೆ ಮಂಗಳೂರು ಈ ಪ್ರಾಂತ್ಯ, ಕೊಡಗುನೇ ಒಂದು ಪ್ರಾಂತ್ಯ. ಮತ್ತೆ 22ರಲ್ಲಿ ಏನಂದ್ರೆ ಸಣ್ಣ ಸಣ್ಣ ಸಂಸ್ಥಾನಗಳು, ಇದು ಪೇಶ್ವೆ ಅವರ ಕಾಲದಲ್ಲಿ, ನಂತರದ ಕಾಲದಲ್ಲಿ ಸಂಡೂರು ಇತ್ಯಾದಿ ಇತ್ಯಾದಿ ಬೇರೆ ಬೇರೆ ಸುಮಾರು ನರಗುಂದ ಇತ್ಯಾದಿ ಸಂಸ್ಥಾನಗಳಲ್ಲಿ ಆಡಳಿತಗಾರರು ಮರಾಠಿಗರು, ಜನರು ಕನ್ನಡದವರು, ಈ ತರ ವ್ಯವಸ್ಥೆ ಇರ್ತದೆ. ಅವರು ಸ್ವತಂತ್ರ ಸಂಸ್ಥಾನಗಳೇ. ಸೊ ಇವ್ರುಗಳನ್ನೆಲ್ಲಾನು ಸೇರಿಸ್ಕೊಂಡು ಒಂದು ಈ ನಾಡನ್ನ ಕಟ್ಟಬೇಕಾಗತ್ತೆ.
ರಾಜ್ಯೋತ್ಸವ. ಆ ಕಾರಣದಿಂದ ನಮಗೆ ನಾವು ಬೇರೆ ಬೇರೆ ಹರಿದೋದಿಂದ ತಗೊಂಡು ಮಾಡ್ಕೊಂಡಿರುವಂತ ನಾಡಾಗತ್ತೆ ಕರ್ನಾಟಕ. ಇದೇ ಕಾರಣದಿಂದಲೇ ನಾವು ಹಬ್ಬ ಮಾಡ್ತೀವಿ. ಉಳಿದವ್ರು ಯಾಕೆ ಹಬ್ಬ ಮಾಡಲ್ಲ ಅಂದ್ರೆ, ತಮಿಳ್ನಾಡವ್ರಿಗೆ ಅವ್ರು ಕಳ್ಕೊಂಡಿದ್ದಾರೆ. ಅವರ ರಾಜ್ಯ ರೂಪುಗೊಂಡಾಗ ಮಂಗಳೂರನ್ನ ಕಳ್ಕೊಂಡಿದ್ದಾರೆ. ಕಳ್ಕೊಂಡಿದ್ದಾರೆ ಅಂದ್ರೆ ಅನ್ಯಾಯವಾಗಿ ಕಳ್ಕೊಂಡಿಲ್ಲ, ನ್ಯಾಯವಾಗಿ ಕಳ್ಕೊಂಡಿದ್ದಾರೆ. ಯಾಕೆಂದ್ರೆ ಅದು ನಮ್ಮ ನಾಡಾಗಿತ್ತು, ಅಂದ್ರೆ ಕನ್ನಡ ಭಾಷಿಕರ ಪ್ರದೇಶ ಆಗಿತ್ತು. ನಿಜವಾಗಿ ಕಳ್ಕೊಂಡಿರೋರು ನಾವೇ. ಇವತ್ತಿನ ದಿನಕ್ಕೂ ಏಕೀಕರಣದಲ್ಲಿ ಯಾವುದು ಕರ್ನಾಟಕ, ಯಾವುದು ಕನ್ನಡ ಭಾಷಿಕರ ಪ್ರದೇಶ ಅಂತ ನೋಡಿದಾಗ ಕನ್ನಡ ಮೂಲ ನೆಲೆಯಾಗಿರೋ ಪ್ರದೇಶ ಹೇಗೆ ಗುರುತಿಸ್ಬೇಕು ಅಂದಾಗ ಒಂದ್ ಕಡೆ ಬರೀತಾರೆ ಒಬ್ರು, ನಿಮ್ಮ ಎಡಪಾದನ ಒಂದ್ ಕಡೆ ಹೀಗೆ ಇಟ್ಕೊಳ್ಳಿ, ಎಡಗಾಲ್ನ ಎಡಪಾದ ಇಟ್ಕೊಂಡು ಅದರ ಹೆಬ್ಬೆಟ್ಟನ್ನ ನೀವು ಬೀದರ್ ಅಂತ ಗುರುತಿಸ್ಕೊಳ್ಳಿ, ಕಿರುಬೆಟ್ಟನ್ನ ನೀವು ಕೊಲ್ಲಾಪುರ ಅಂತ ಗುರುತಿಸ್ಕೊಳ್ಳಿ, ಇದು ಗೆರೆ. ಹಾಗೆ ನಿಮ್ಮ ಪಾದ ರೂಪಿಸ್ಕೊಂಡು ಬನ್ನಿ. ಇದ್ರ ಸುತ್ತ ನಿಮ್ಗೆ ನೀಲಗಿರಿ ಬೆಟ್ಟಗಳೇನು ಕಾಣುತ್ತೆ, ನಿಮ್ಗೆ ಹಿಮ್ಮಡಿಯಾಗಿ ಕಾಣುತ್ತೆ. ಆಮೇಲೆ ಈ ಕಡೆ ಮಡಕಶಿರ, ಅನಂತಪುರ, ಇವೆಲ್ಲ ಈ ಜಿಲ್ಲೆಗಳು ನಿಮ್ಮ ಹೆಬ್ಬೆಟ್ಟು ಕೆಳಗಡೆ ಒಂದು ಗಂಟಿರುತ್ತಲ್ಲ ಈ ಭಾಗದಲ್ಲಿ ಬರುತ್ತೆ. ಇದೇ ಕರ್ನಾಟಕ ಅಂತ ನೀವು ಕಲ್ಪಿಸ್ಕೋಬೇಕಾಗಿರೋ ಕರ್ನಾಟಕ ಅಂತ. ಇವತ್ತಿನ ಮ್ಯಾಪ್ ಇದೆ, ಅವತ್ತಿರ್ಲಿಲ್ಲ. ಅಂದ್ರೆ ಕನ್ನಡಿಗರ ಪ್ರದೇಶ ಯಾವುದು ಅಂತ ಗುರುತಿಸಕ್ಕೆ ಎಡಪಾದದ ಗುರುತನ್ನ ಹೇಳ್ತಾರೆ. ಇದು ಏನು, ಯಾವ ಲೆಕ್ಕದಲ್ಲಿ ಕರ್ನಾಟಕ? ನಾವು ರಾಜರುಗಳು ಆಳ್ತಿದ್ವಿ, ಅಲ್ಲಿ ಶಿಲಾಶಾಸನ ಕನ್ನಡದ್ದಿದೆ, ಅಲ್ಲಿ ಎಲ್ಲಿಂದ ಎಲ್ಲಿವರೆಗೆ ನಾವಿದ್ವಿ, ಇತಿಹಾಸ ತಗೊಳ್ತೀವಿ, ಅದಕ್ಕೆ ನಾವು ಒಂದಾಗ್ಬೇಕು ಅಂತ ನಾವ್ ಯಾರು ಮಾತಾಡಿಲ್ಲ ಅವತ್ತಿನ ದಿನಕ್ಕೂ. ಹಾಗೆ ಮಾತಾಡಿದ್ದಿದ್ರೆ ಕಾವೇರಿಯಿಂದ ಗೋದಾವರಿವರೆಗೆ ಅಲ್ಲಿವರೆಗೆ ಇದ್ದದ್ದು ನಾಡಾಗಬೇಕು ಅಂದ್ರೆ ಮಹಾರಾಷ್ಟ್ರನೇ ಇರ್ತಿರ್ಲಿಲ್ಲ, ಅದು ಪೂರ್ತಿ ಕರ್ನಾಟಕ ಆಗ್ಬೇಕಾಗಿತ್ತು. ನಾವು ಮಾತಾಡ್ತಾ ಇದ್ದದ್ದು ಆ ಸಂದರ್ಭದಲ್ಲಿ ಕನ್ನಡಿಗರ ಪ್ರದೇಶಗಳು ಯಾವುದು, ಕನ್ನಡಿಗರು ಎಲ್ಲಿ ಹೆಚ್ಚು ಬದುಕ್ತಾ ಇದ್ದಾರೆ, ಇವರು ಎಲ್ಲಿ ಇದ್ರೆ ಅವರಿಗೆ ಪ್ರಜಾಪ್ರಭುತ್ವಕ್ಕೆ ಅರ್ಥ ಸಿಗೋ ರೀತಿಲಿ ಅವರ ಅಧಿಕಾರ ಅವ್ರಿಗೆ ಸಿಗುತ್ತೆ ಅನ್ನೋದನ್ನ ಹುಡುಕೋಬೇಕು ಅನ್ನೋ ದೃಷ್ಟಿಯಿಂದ ಇವೆಲ್ಲ ಪ್ರದೇಶಗಳು ಒಂದಾಗ್ಬೇಕು ಅಂತ ಕಂಡಿದ್ರಲ್ಲಿ ಈ ಭಾಗಗಳು ಬರ್ತವೆ. ಕೊಲ್ಲಾಪುರ, ಜತ್ತ, ಅಕ್ಕಲಕೋಟೆ ಈ ರೀತಿ ಪ್ರದೇಶಗಳು ಉತ್ತರದಲ್ಲಾದ್ರೆ, ಮತ್ತೆ ಅನಂತಪುರ ಈ ಕಡೆ ಒಂದಷ್ಟು ಮಡಕಶಿರ, ಇವೆಲ್ಲ ಭಾಗಗಳು ನಮ್ಮ ಈ ಕಡೆ ಬರುತ್ತೆ ಪೂರ್ವದಲ್ಲಿ. ಮತ್ತೆ ದಕ್ಷಿಣದಲ್ಲಿ ಕೊಯಂಬತ್ತೂರು ಜಿಲ್ಲೆಯ ಅರ್ಧ ಭಾಗ ಅಂತ ಹೇಳ್ತಾರೆ. ಕೊಯಂಬತ್ತೂರು ಜಿಲ್ಲೆ, ವಯನಾಡಲ್ಲಿ ಅರ್ಧ, ಧರ್ಮಪುರಿ, ಕೃಷ್ಣಗಿರಿ, ಹೊಸೂರು ಯಾವ ಕಾಲದಲ್ಲೂ ಕೂಡ ಕರ್ನಾಟಕದ ಭಾಗವಾಗಿತ್ತು ಅಂದ್ರೆ ಕನ್ನಡಿಗರೇ ಇದ್ದದಲ್ಲಿ, ಕನ್ನಡಿಗರೇ ವಾಸಸ್ಥಾನ ಆಗಿತ್ತು. ದಾಖಲೆಗಳು, ಈ ನೀವು ಏನು ಲೆಕ್ಕ ಬುಕ್ಕು ಇವೆಲ್ಲಾನು ಬಿಟ್ಟು ಜನರ ಭಾಷೆ ಕೂಡ ಅದೇ ಆಗಿತ್ತು. ಅದು ನಂತರದ ದಿನಗಳಲ್ಲಿ ಒಳನಾಡಿಂದ ಕೆಳಗಡೆಯಿಂದ ಬಂದ ವಲಸಿಗರ ಇದರಿಂದ ಇದಾಗಿದೆ. ಸೊ ಮೂಲ ಪ್ರದೇಶಗಳಿವೆ. ಇಲ್ಲಿ ಹೆಚ್ಚು ಜನ ಇವತ್ತಿಗೂ ಕನ್ನಡಿಗರಿದ್ದಾರೆ. ಹೊಸೂರು ಜಿಲ್ಲೆನ, ಹೊಸೂರಿನಲ್ಲಂತೂ ಕೆಲವಷ್ಟು ಊರುಗಳಲ್ಲಿ 40ರಿಂದ 100% ಕನ್ನಡಿಗರೇ ಇರುವಂತಹ ಭಾಗಗಳಿವೆ. ಇವೆಲ್ಲ ಕರ್ನಾಟಕಕ್ಕೆ ಸೇರ್ಬೇಕು ಅನ್ನೋದು ಅವತ್ತಿನ ನಿಲುವಾಗಿತ್ತು. ಆದ್ರೆ ಇವ್ಯಾವುದೂ ಅಷ್ಟು ಮಟ್ಟಿಗೆ ಆಗಿಲ್ಲ. ಏನಾಯ್ತು ಅಂದ್ರೆ ಹಲವಾರು ಭಾಗಗಳು ನಮ್ಮ ಕೈ ಬಿಟ್ಟು ಹೋದ್ವು. ಅದರಲ್ಲಿ ತುಂಬಾ ಕನ್ನಡಿಗರಿಗೆ ಸಂಕಟ ಆಗುವಂಥದ್ದು ಅಂದ್ರೆ ಕಾಸರಗೋಡು ಅಥವಾ ಅಕ್ಕಲಕೋಟ, ಜತ್ತ, ಎಲ್ಲಿ ಇವತ್ತಿಗೂ ಕನ್ನಡಿಗರೇ ಬಹುಸಂಖ್ಯಾತರು. ಏನು ದುರಂತ ಅಂತಂದ್ರೆ, ನಮ್ಗೇನು ಇಡೀ ಭಾರತ ಒಂದೇ, ರಾಷ್ಟ್ರೀಯವಾದಿಗಳು ಹೇಳ್ತಾರೆ ಇಡೀ ಭಾರತ ಒಂದೇ, ಕಾವೇರಿ ನದಿ ಇಲ್ಲಿದ್ರೇನು ಅಲ್ಲಿದ್ರೇನು, ಅಲ್ಲರಿದ್ರೇನು ಇಲ್ಲಿ ಹರಿದ್ರೇನು, ಎಲ್ಲ ಒಂದೇ ಅಲ್ವಾ ಅಂತ ಅಂದ್ಕೊಳ್ಳೋದಾದ್ರು, ಅದನ್ನೇ ಒಪ್ಕೊಂಡ್ಬಿಡ್ತೀನಿ ಅಂತಂದ್ರೂ ಕೂಡ ನಾನು ಇವತ್ತಿನ ದಿನ ಯಾವ ಕನ್ನಡಿಗ Maharashtra ದಲ್ಲಿ ಬದುಕ್ತಾ ಇದ್ದಾನೆ ಅಥವಾ ಯಾವ ಕನ್ನಡಿಗ ಈ ಕೊಯಂಬತ್ತೂರು ಈ ತರ ತಮಿಳುನಾಡು ಗಡಿಗಳಲ್ಲಿ ಬದುಕ್ತಾ ಇದ್ದಾನೆ, Andhra Pradesh ದ ಗಡಿಗಳಲ್ಲಿ ಬದುಕ್ತಾ ಇದ್ದಾನೆ, ಅವನು ಕಾಲಾಂತರಗಳಲ್ಲಿ ಅವನ ಮಕ್ಕಳು ಅವನ ಮೊಮ್ಮಕ್ಕಳ ಕಾಲಕ್ಕೆ ಅವನ ಕನ್ನಡತನನೇ ಕಳ್ಕೊಳ್ತಾ ಇದ್ದಾನೆ. ಅವನ್ ಕನ್ನಡಿಗನಾಗಿ ಉಳ್ಕೋಬೇಕು ಅಂದ್ರೆ ಮನೆ ಮಾತಾಗಿ ಉಳ್ಕೊಳ್ಳುವಂತ ಪರಿಸ್ಥಿತಿ ಬರುತ್ತೆ. ಅಂದ್ರೆ ನಮ್ಮ ಮೂಲ ಗುರುತನ್ನೇ ಒಂದು ಬದಲಾಯಿಸುವಂತ ಕ್ರಿಯೆ ಆಗ್ಬಿಡುತ್ತದು ಅಂತ. ಏನಾಗತ್ತೆ ಹೀಗೆ ಮಾಡಿದ್ರೆ? ನಾಳೆ ಇವತ್ತಿನ ದಿನದ ಮಧ್ಯ ಯಾವುದು ಮಧ್ಯ ಕರ್ನಾಟಕ ಆಗಿತ್ತು ಬೆಳಗಾವಿ, ಇವತ್ತು ಗಡಿ ಕರ್ನಾಟಕ ಆಗಿದೆ. ಯಾವುದು ಮಧ್ಯದಲ್ಲಿ ಇರ್ಬೇಕಾಗಿತ್ತು ಅದು ಗಡಿ ಆಗಿದೆ. ಹಾಗೆ ಹೋದ್ರೆ ನಾಳೆ ನೀವು ಭಾಷಾವಾರು ಪ್ರಾಂತ್ಯ ಬೇಡ, ಇಡೀ ಭಾರತನ 100 ಭಾಗ ಮಾಡಿ ಆಡಳಿತಾತ್ಮಕ ವಿಭಾಗ ಮಾಡಿ ಅಂದ್ರೆ ನಾಳೆ ದಿನ ಕನ್ನಡನೇ ಇಲ್ಲದೆ ಇರ್ಬೋದು. ಕನ್ನಡಿಗರು ಏನಕ್ಕೆ ಮನೇಲಿ ಮಾತಾಡ್ಕೊಳ್ಳಿ ಸಾಕು ಅನ್ನೋ ಪರಿಸ್ಥಿತಿನೂ ಬರ್ಬೋದು. ಹಾಗಾಗಿ ಬಂದಿಲ್ಲ, ಬರಲ್ಲ, ಬರಕ್ ಬಿಡಲ್ಲ, ನಾವು ಅಂದ್ರೆ ನಾವು ಆಯ್ತಾ. ಆದ್ರೆ ಇದಕ್ಕೆ ಬೇಕಾಗಿರೋ ಏನಂತಂದ್ರೆ ನಮಗೆ ನಮ್ಮ ನಾಡಿನ ವ್ಯವಸ್ಥೆಗಳನ್ನ ನಮ್ಮ ನುಡಿಯಲ್ಲಿ ಕಟ್ಕೊಳ್ಳೋದು, ನಮ್ಮನ್ನ ಇದನ್ನ ನಾವು ಮಾಡ್ಕೊಳ್ಳೋದು, ಇವುಗಳ ಬಗ್ಗೆ ಎಲ್ಲ ನಾವು ಯೋಚನೆ ಮಾಡದೆ ಹೋದ್ರೆ ಕರ್ನಾಟಕದ ಏಕೀಕರಣ ಆಗಿ ಕೂಡ ಇದು ರಾಜಕೀಯವಾದ ಏಕೀಕರಣ ಆಗತ್ತೆ, ನಿಜವಾಗ್ಲೂ ಕನ್ನಡಿಗರ ಏಕೀಕರಣ ಆಗಲ್ಲ ಅನ್ನೋದು ನನ್ನ ಅನಿಸಿಕೆ. ಇದು ಏಕೀಕರಣ ಇತಿಹಾಸದ ಬಗ್ಗೆ ನಾವು ತಿಳ್ಕೋಬೇಕು, ಓದ್ಬೇಕು. ಪುಸ್ತಕಗಳು ಸಿಗುತ್ತೆ, ಪುಸ್ತಕ ಇದೆ ನೋಡ್ಲಿಕ್ಕೆ. ಒಂದು ಭಾರತೀಯ ಭಾಷಾ ಸಂಸ್ಥಾನದವರು ಒಂದು CD ತಗೊಂಬಂದಿದ್ದಾರೆ, ಇದೇನು ಕರ್ನಾಟಕ ಚಳವಳಿ ಏಕೀಕರಣ ಚಳವಳಿ ಬಗ್ಗೆ, ಇದರಲ್ಲೂ ಮಾಹಿತಿ ಸಿಗುತ್ತೆ. ಆದ್ರೆ ಇತಿಹಾಸ ಅನ್ನೋದು ಏನು, ಅದು ಏನಾಗಿದೆ, ನಿನ್ನೆ ಆಗಿದ್ರದ್ದು ದಾಖಲೆ ಮಾತ್ರನಾ ಅಥವಾ ಅದ್ರ ನಾವು ನಮಗೇನು ಪಾಠ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಅದು ನಮ್ಗೆ ಇತಿಹಾಸ ಬೇಕಿರೋದೇ ನಮ್ಗೆ ಇವತ್ತು ನಾಳೆ ಕಟ್ಕೊಳ್ಳೋಕೆ. ಅದಿಲ್ಲದೆ ಹೋದಾಗ ಬರೀ ಅವತ್ತಿನ ದಿನ ಇಲ್ಲಿಂದ ಅಲ್ಲಿವರೆಗೆ ಸಾಮ್ರಾಜ್ಯ ಇತ್ತಂತೆ, ಅಲ್ಲಿ ಮುತ್ತುರತ್ನ ಸೇರಲ್ಲಿ ಅಳಿತಾ ಇದ್ರಂತೆ, ಸರಿ ಇವತ್ತೇನ್ ಮಾಡ್ತಾ ಇದ್ರಿ ನಾವು, ಇವತ್ತು ಅಕ್ಕಿನೂ ಅಳಿಯಕ್ಕಾಗಲ್ಲ ಅಂದ್ರೆ ಏನ್ ಪ್ರಯೋಜನ? ಆ ಇತಿಹಾಸ ಕಟ್ಕೊಂಡು ಏನ್ ಮಾಡ್ತೀವಿ ಅದನ್ನ ಇಟ್ಕೊಂಡು? ಯಾವ ಇತಿಹಾಸದಿಂದ ನಮ್ಮ ಒಳಗಿನ ಒಂದು ಶಕ್ತಿ, ನಮಗೆ ಸಾಧನೆ ಮಾಡೋ ಛಲ ಹೆಚ್ಚಬೇಕು, ಯಾವ ಇತಿಹಾಸದಿಂದ ನಮಗೆ ಆತ್ಮವಿಶ್ವಾಸ ಹೆಚ್ಚಬೇಕು ಅಂತ ಇತಿಹಾಸನ ನಾವು ಪದೇ ಪದೇ ನೋಡ್ಕೋಬೇಕಾಗತ್ತೆ. ಅಥವಾ ಯಾವ ಇತಿಹಾಸದಿಂದ ನಾವು ಹೀಗಿರ್ಬಾರ್ದು ಅನ್ನೋ ಪಾಠ ಕಲ್ತ್ಕೋಬಹುದು, ಆ ಇತಿಹಾಸನ ನಾವು ಪದೇ ಪದೇ ನೋಡ್ಕೋಬೇಕಾಗತ್ತೆ. ಈ ಲೆಕ್ಕದಲ್ಲಿ ನೋಡಿದಾಗ ಏಕೀಕರಣ ಆಯ್ತು, ಕರ್ನಾಟಕ ಏಕೀಕರಣ ಆಯ್ತು, ಕರ್ನಾಟಕಕ್ಕೊಂದು ರಾಜ್ಯ ಸರ್ಕಾರ ಬರುತ್ತೆ, ಕರ್ನಾಟಕದಲ್ಲಿ ಜನಪ್ರತಿನಿಧಿಗಳ ಆಯ್ಕೆ ಆಗ್ತಾರೆ, ಅಲ್ಲಿ ಹೋಗಿ ಕೂತ್ಕೊಂಡು ಕರ್ನಾಟಕ ರಾಜ್ಯದ ಆಳ್ವಿಕೆನ ಮಾಡ್ತಾರೆ. ಇಷ್ಟಕ್ಕೋಸ್ಕರ ಏಕೀಕರಣನ? ಇದೇನಾ ಏಕೀಕರಣ? ಏನಾಗ್ಬೇಕಾಗಿತ್ತು ಹಾಗಾದ್ರೆ ಅನ್ನೋದು ಪ್ರಶ್ನೆ ಬಗ್ಗೆ ಇವತ್ತಿನ ಕನ್ನಡಿಗರು ನಾವು ಯೋಚನೆ ಮಾಡ್ಬೇಕಾಗಿದೆ. ಬಹುಶಃ ನಮಗೆ ಏನು ಭಾರತದಲ್ಲಿ ಒಂದು ನಮಗಿರೋ ಒಂದು ಸಾಮಾನ್ಯ ಜನರಿಗಿರೋ ಒಂದು ಹೆಗ್ಗಳಿಕೆ ಏನಂದ್ರೆ ಕನ್ನಡಿಗರು ಸಹೃದಯರು, ಸಹನಶೀಲರು, ಎಲ್ಲರ ಜೊತೆ ಹೊಂದ್ಕೊಂಡು ಹೋಗ್ತಾರೆ. ಇಲ್ಲಿ 100 ಭಾಷೆ ಮಾತಾಡೋರು ನಡೆಯುತ್ತೆ, ಅವ್ರು ಕನ್ನಡನೇ ಮಾತಾಡ್ಲೇಬೇಕಾದ್ರೆ ನಮ್ಮ ಭಾಷೆಯಲ್ಲಿ ಮಾತಾಡ್ತಾರೆ, ಬಹಳ ಒಳ್ಳೆ ಜನ, ವೆರಿ ಕೋಆಪರೇಟಿವ್, ಈ ಒಂದು ಹೆಗ್ಗಳಿಕೆ ಅಂತ ಕೊಡ್ತಿದ್ದಾರೆ. ಇದನ್ನ ನೀವು ಹೆಗ್ಗಳಿಕೆಯಾಗಿ ತಗೋತೀರಾ ಅಥವಾ ಇದು ಸ್ವಾಭಿಮಾನದ ಕೊರತೆಯಾಗಿ ತಗೋತೀರಾ ಅನ್ನೋದು ನಮಗ್ ಬಿಟ್ಟಿರೋದು ಒಂದು. ಎರಡನೇದು, ಮಾಧ್ಯಮಗಳ ದೃಷ್ಟಿನಲ್ಲಿ, ನ್ಯಾಯಾಲಯದ ದೃಷ್ಟಿನಲ್ಲಿ ಭಾರತದಲ್ಲಿ ಬಹುಶಃ ಕನ್ನಡಿಗರಿಗೆ, Karnataka ಕ್ಕೆ ಒಂದು ಜಗಳಗಂಟ ರಾಜ್ಯ ಅನ್ನೋ ಹೆಸರಿದೆ. ನಮ್ಮ ತಕರಾರುಗಳೆಲ್ಲ ನೆರೆಯ ಎಲ್ಲಾ ರಾಜ್ಯಗಳ ಜೊತೆನೂ ತಕರಾರಿದೆ Karnataka ಕ್ಕೆ. Andhra Pradesh ದ ಜೊತೆ ತಕರಾರಿದೆ ಕೃಷ್ಣಾ ನದಿ ಹಂಚಿಕೆನಲ್ಲಿ. ಪೆನುಕೊಂಡ ನಮಗ್ ಬೇಕಾ ನಿಮಗ್ ಬೇಕಾ, ಮಡಕಶಿರ ನಮಗ್ ಬೇಕಾ ನಿಮ್ದಾಗ್ಬೇಕಾ, ಅನಂತಪುರ ಜಿಲ್ಲೆ ಹಿಂದೂಪುರ, ಅನಂತಪುರ, ಮಂತ್ರಾಲಯ Karnataka ದ Andhra Pradesh ದ. ಈ ತಕರಾರುಗಳು ಗಡಿ ತಕರಾರುಗಳು ಇವತ್ತಿನ ದಿನ ಸ್ವಲ್ಪ ತಣ್ಣಗಿದ್ರು ನದಿ ನೀರು ಹಂಚಿಕೆ ತಕರಾರುಗಳಿದೆ. ಈ ತಕರಾರಿಗೆ ಹೊಸದಾಗಿ ತೆಲಂಗಾಣ ಸೃಷ್ಟಿಯಾಗಿರೋದು ಸೇರ್ಕೊಳ್ಳುತ್ತೆ, ಇದು ಮುಂದಿನ ದಿನಗಳಲ್ಲಿ ಕಾದಿದೆ. ಮತ್ತೆ ಗೋವಾದಂಥ ಪುಟ್ಟ ರಾಜ್ಯ, ಗೋವಾ ಮೊದಲು Karnataka ದ ಭಾಗವಾಗಿತ್ತು. ಅಂದ್ರೆ ಕೃಷ್ಣದೇವರಾಯನೇ ಪೋರ್ಚುಗೀಸರಿಗೆ ಅದನ್ನ ಕೊಟ್ಟಿದ್ದು ಉಡುಗೊರೆ, ಕೃಷ್ಣದೇವರಾಯ. ಅಲ್ಲಿ ತನಕ Karnataka ದ ಅಂಗವಾಗಿತ್ತು. ಆಮೇಲೆ ಒಂದು ಕೋಟೆನೇ ಆಗೋಯ್ತು, ಅದು ಬೇರೆ ಆಯ್ತು. ಸರಿ, ಗೋವಾ ಜೊತೆ ನಮಗ್ ತಕರಾರು, ಕಳಸಾ ಬಂಡೂರ ಅಂತ ಚಿಕ್ಕ ರಾಜ್ಯ, ಚಿಕ್ಕ ನದಿ ನೀರು, 4 TMC ನೀರು ಬೇಕು ನಮ್ಗೆ. ಆ ನೀರು ತಗೊಳಕ್ ನಮ್ಗೆ ರಾಜಕಾರಣಿಗಳಿಗೆ ಆಗಲ್ಲ, ಅಥವಾ ಈ ವ್ಯವಸ್ಥೆನೇ ನಮ್ಗೆ ಆಗ್ತಾ ಇಲ್ಲ. Maharashtra ದ ಜೊತೆ ನದಿ ನೀರು ತಕರಾರು, ಗಡಿ ತಕರಾರು, ಇದು ತಕರಾರು, ಇವ್ರ ಜೊತೆ ಜಗಳ ಆಡ್ತೀವಿ. ತಮಿಳುನಾಡು ಜೊತೆ ಬಂದ್ರೆ ಕಾವೇರಿಗೋಸ್ಕರ ಸಾಯ ಬೀಳ ಹೊಡೆದಾಡ್ತೀವಿ. ಕೇರಳ ಜೊತೆ ಬಂದ್ರೆ ಕಾಸರಗೋಡು ನಮ್ದು ಅಂತೀವಿ, ಅವ್ರು ನಮ್ದು ಅಂತಾರೆ. ಈ ತರ ತಕರಾರು ಮಾಡ್ಕೊಳ್ತೀವಿ. ಯಾಕೆ ಕರ್ನಾಟಕ ಜಗಳಗಂಟ ರಾಜ್ಯನ, ನಾವೇನು ಸರಿಗಿಲ್ವಾ ಈ ಜನಗಳು ಅಂತ ನೋಡಿದ್ರೆ, ಯಾಕೆ ನಮ್ಗನ್ಸುತ್ತೆ ನಮ್ ಜೊತೆ ಯಾಕೆ ಎಲ್ರು ಜಗಳ ಆಡ್ತಾರೆ, ನಮ್ ಜೊತೆ ಯಾಕೆ ಎಲ್ರು ಜಗಳ ಆಡ್ತಾರೆ? ಬಹುಶಃ ಮತ್ತದೇ ಹೋಲಿಸಬಾರದ ಉದಾಹರಣೆ ಹೇಳ್ತೀನಿ, ಇಸ್ರೇಲ್. ಇಸ್ರೇಲ್ ಯಾಕೆ ಸುತ್ತಮುತ್ತ ಅವ್ರು ಕಿತ್ತಾಟ ಮಾಡ್ತಾರೆ ಅಂದ್ರೆ, ಇಸ್ರೇಲ್ ಹುಟ್ಕೊಂಡಿರೋದು ಅವ್ರ ಇವರಿಂದ ತಗೊಂಡಿರೋ ನೆಲದಿಂದ. ಈ ಹಳೆ ಓನರ್ಗೆ ಹೊಸ ನೆಲದ ಹೊಸ ಇವ್ರ ಮೇಲೆ, ಯಜಮಾನ್ರ ಮೇಲೆ ಸಿಟ್ಟಿದೆಯಲ್ಲ ಆ ಲೆಕ್ಕ. ನಿಮ್ಗೆ ಮಹಾರಾಷ್ಟ್ರ ಜೊತೆ ಯಾಕೆ ತಕರಾರು? ಯಾವುದು ಮುಂಬೈ ಪ್ರಾಂತ್ಯ ಅಂತ ಅವ್ರ ವರ್ಷದಲ್ಲಿತ್ತು, ಅದು ಇವತ್ತು Karnataka ದ ಭಾಗ ಆಗಿದೆ. ಅವ್ರಿಗೆ ಯಜಮಾನಿಕೆ ಇದೆ, ಇನ್ನ ಏ ನಮ್ದಿದು ನಮ್ದಿದು ಅಂತ ಕಚ್ಚಾಡ್ತಾರೆ. ತಮಿಳುನಾಡು ಅದೇ, ತಮಿಳುನಾಡಲ್ಲಿ ಏನು ನೇರವಾಗಿ ಅವ್ರು ನಮ್ಮನ್ನು ಆಳದೆ ಇದ್ರು, ಬ್ರಿಟಿಷರು ತಮಿಳುನಾಡನ್ನ ಆಡ್ತಿದ್ರು. ಕಾವೇರಿ ನದಿ ನಿಮ್ಗೆ 824ನೇ ಇಸ್ವಿನಲ್ಲಿ ಆ ಒಪ್ಪಂದ ಮಾಡ್ಕೊಂಡ್ರು ನಿಮ್ ಜೊತೆ, ನೀವು ಅವ್ರಿಗೆ ಬೇಕಾದಂಗೆ ಒಪ್ಪಂದ ಮಾಡ್ಕೊಂಡ್ರು ಸಾಮಂತರ ಹತ್ರ. ಅವ್ರು ನೀವು ನದಿ ಕಟ್ಟೆ ಅಣೆಕಟ್ಟೆ ಕಟ್ಟಕ್ಕೆ ಬಿಡಲ್ಲ ಅಂತ ಇದ್ರು. ಒಂದು ಯಜಮಾನಿಕೆ ಮಾಡ್ಕೊಂಡ್ ಬಂದಿದ್ದಾರೆ. ಆ ಯಜಮಾನಿಕೆ ಇಲ್ದೇ ಹೋದ್ರೆ ಏನಾಗುತ್ತೆ ಇವತ್ತಿನ ದಿನ? ತುಂಬಾ ಕಳ್ಕೊಂಡಂಗ ಆಗ್ಬಿಡುತ್ತೆ ಪಾಪ. ತುಳಿಸ್ಕೊಳ್ಳೋರು ಇಲ್ದೇ ಹೋದ್ರೆ ತುಳಿಯೋರು ಕಷ್ಟ, ತುಳಿಸ್ಕೊಳ್ಳೋರ್ಗಿಂತ ತುಳಿಯೋರಿಗೆ ತುಳಿಸ್ಕೊಳ್ಳೋರು ಇಲ್ದೇ ಹೋದ್ರೆ ಕಷ್ಟ. ಆ ಕಷ್ಟ ಕಾಣಿಸುತ್ತೆ ಅವರಲ್ಲಿ. ಹೀಗೆ ಈ ನಮಗೆ ವಿರೋಧಗಳಿರೋದಕ್ಕೆ ಬಹುಶಃ ಇದು ಕಾರಣ. ನಾನು ಇಲ್ಲಿ ಹೇಳ್ಬೇಕಾದ ವಿಷಯ ಏನಂತಂದ್ರೆ, ಇದನ್ನ ನಾವು ಯಾಕೆ ಒಂದು ರೋಗ ನಿರೋಧಕ ಲಸಿಕೆ ಅಂತ ಪರಿಗಣಿಸಬಾರ್ದು ಕನ್ನಡಿಗರು. ರೋಗ ನಿರೋಧಕ ಲಸಿಕೆಯನ್ನ ಹೇಗೆ ನಾವು ಅದರಿಂದ ಇನ್ನಷ್ಟು ಗಟ್ಟಿ ಆಗ್ಬೋದು, ಇನ್ನಷ್ಟು ಒಂದಾಗ್ಬೋದು, ಇನ್ನಷ್ಟು ಏಳಿಗೆ ಸಾಧಿಸ್ಬೋದು. ಇದು ಯಾವುದು ಕೂಡ ನಾನು ಕನ್ನಡಿಗ ಅನ್ನೋ ಗುರುತು ರಾಷ್ಟ್ರೀಯತೆ ಅನ್ನೋದಕ್ಕೆ ವಿರುದ್ಧವಾಗಿದೆ ಅನ್ನೋ ಮನಸ್ಥಿತಿನೇ ಸರಿ ಇಲ್ಲ. ನಾನು ಭಾರತೀಯ, ನಾನು ಕನ್ನಡಿಗ, ನಾನು ವಿಶ್ವಮಾನವ, ನಾನು ಮೈಸೂರವನು, ನಾನು ಮೈಸೂರವನು ಅಂದ ತಕ್ಷಣ ಕರ್ನಾಟಕಕ್ಕೆ ವಿರುದ್ಧ ಆಗೋಯ್ತಾ? ಸಾಧ್ಯನೇ ಇಲ್ಲ. ಅದೇ ಲೆಕ್ಕದಲ್ಲಿ ನಾವು ಯಾಕೆ ನೋಡಲ್ಲ? ನಾ ಕನ್ನಡಿಗ ಅಂದ ತಕ್ಷಣ ನೀವು ಕನ್ನಡಿಗ ಕನ್ನಡಿಗ ಅಂತೀರಾ, ಅಲ್ಲಿ ನೋಡಿ ಪಾಕಿಸ್ತಾನ ಯುದ್ಧಕ್ಕೆ ಬರ್ತಾ ಇದೆ, ಚೈನಾದವರು ಯುದ್ಧಕ್ಕೆ ಬರ್ತಾ ಇದಾರೆ, ಇವ್ರು ನೋಡಿ ಹಿಂಗ್ ಬರ್ತಾರೆ. ಈ ಒಂದು ಭೂತಗಳನ್ನ ತೋರಿಸಿ ಈ ದೇಶನ ಒಂದಾಗಿ ಇಟ್ಕೊಳ್ಳೋ ಪ್ರಯತ್ನಗಳನ್ನ ನಾವು ನೋಡ್ತಾ ಇದೀವಿ. ದುರಂತ, ಪಾಕಿಸ್ತಾನದಂತ ರಾಷ್ಟ್ರದಲ್ಲಿ ಎಷ್ಟು ಜನಸಂಖ್ಯೆ, ಉತ್ತರ ಪ್ರದೇಶದಷ್ಟಿಲ್ಲ. ಅದ್ರ ಭೂತ ತೋರಿಸಿ ಇಡೀ ಭಾರತೀಯರೆಲ್ಲ ಒಗ್ಗಟ್ಟಾಗ್ಬೇಕು, ಒಗ್ಗಟ್ಟಾಗ್ಬೇಕೇನೋ. ನಾವು ಯಾವಾಗ ಸರಿಯಾಗಿ ಸಮಾನ ಗೌರವ ಕೊಟ್ಕೊಂಡು ಒಬ್ರ ಮೇಲೊಬ್ರು ದಬ್ಬಾಳಿಕೆ ಮಾಡದೇ ಇದ್ದಾಗ, ಒಬ್ರಿಗೊಬ್ರು ಗೌರವ ಕೊಡ್ತಾ ಇದ್ದಾಗ, ಪ್ರತಿಯೊಬ್ಬರಿಗೂ ಬೆಳೆಯೋಕೆ ಸಮಾನವಾದ ಅವಕಾಶ ಕೊಡ್ತಾ ಇದ್ದಾಗ ಅಥವಾ ಇದ್ದಾಗ ಒಗ್ಗಟ್ಟು ಸಹಜವಾಗಿರುತ್ತೆ. ನಾವೆಲ್ಲ ಭಾರತೀಯರು. ನಮ್ಮ ಕಿರಣ್ ಅವರು ಮೊನ್ನೆ ಮಾತಾಡ್ತಾ ಇದ್ರು ಇಲ್ಲಿ, ಏನೋ ಮಿಲೇಸುರ್ ಮೇರಾ ತುಮ್ಹಾರ ಬಗ್ಗೆ ಮಾತಾಡ್ತಾ ಇದ್ರು. ಮಿಲೇಸುರ್ ಮೇರಾ ತುಮ್ಹಾರ ತಸುರ್ ಬನೆ ಹಮಾರ, ನಂದು ನಿಂದು ಧ್ವನಿ ಸೇರಿ ನನ್ನ ಧ್ವನಿ ಆಗ್ಲಿ ಅಂತ. ಈ ಮನಸ್ಥಿತಿ ಉತ್ತರದವ್ರಿಗಿದ್ರೆ ಅವ್ರ ಧ್ವನಿ ಆಗಕ್ಕೆ ನಾನು ಯಾಕೆ ಒದ್ದಾಡ್ಬೇಕು ಅಂತ ಅನ್ಸೋದು ಸಹಜ ಆಗ್ಬಿಡುತ್ತೆ. ನನ್ನ ನಾಡಲ್ಲಿ ನನ್ನ ಭಾಷೆಗೆ ಗತಿ ಇಲ್ಲದೆ ಇರುವಂತ ಪರಿಸ್ಥಿತಿ ಬಂದ್ರೆ, ನನ್ನ ವಾಹನದ ಮೇಲೆ ನನ್ನ ಭಾಷೆಯಲ್ಲಿ ನನ್ನ ನಾಮಫಲಕ ಬರ್ಸೋದು ಇಲ್ಲಿ ಶಿಕ್ಷಾರ್ಹ ಅನ್ನೋದಾದ್ರೆ 300 ರೂಪಾಯಿ ದಂಡ ಕಟ್ಟಬೇಕು. ಕನ್ನಡದಲ್ಲಿ ವೆಹಿಕಲ್ ಮೇಲೆ ಬರ್ಸಿದ್ರೆ 300 ರೂಪಾಯಿ ದಂಡ ಕಟ್ಟಬೇಕು. ಬಹುಶಃ ಪ್ರಪಂಚದಲ್ಲಿ ಯಾವ ರಾಷ್ಟ್ರದಲ್ಲೂ ಎಲ್ಲೂ ಇಲ್ಲ ಈ ದುರಂತ. ಈ ದುರಂತ ಇಲ್ಲಿದೆ. ಇದಕ್ಕೆ ಭಾರತದ ಹುಳುಕಿನ ಭಾಷಾನೀತಿ ಕಾರಣ ಇದೆ. ಭಾರತದ ಒಕ್ಕೂಟ ಸ್ವರೂಪದಲ್ಲಿ ಏನಿದೆ ಅದು ತುಂಬಾ ತೊಡಕುಗಳಾಗಿ ಕಾಣಿಸ್ತಾ ಇದೆ. ಯಾವುದೇ ಒಂದು ಜನಾಂಗಕ್ಕೆ ಅವರ ಭಾಷೆನಲ್ಲೇ ಕಲಿಕೆ ಸಿಗ್ಬೇಕು, ಅವ್ರ ಭಾಷೆನಲ್ಲೇ ದುಡಿಮೆ ಆಗ್ಬೇಕು, ಅವ್ರ ಭಾಷೆನಲ್ಲೇ ಆಡಳಿತ ಸಿಗ್ಬೇಕು. ಇದು ಪ್ರಪಂಚದಲ್ಲಿರೋ ಎಲ್ರಿಗೂ ಗೊತ್ತು. ನಮ್ಮನ್ನ ಆಳ್ತಿದ್ದಾಗ ಬ್ರಿಟಿಷರಿಗೂ ಗೊತ್ತು Karnataka ದಲ್ಲಿ ಕನ್ನಡದ ಜೊತೆ ಕನ್ನಡದಲ್ಲಿ ವ್ಯವಹರಿಸಬೇಕು ಅಂತ. ಮುಂಬೈ ಪ್ರಾಂತ್ಯದಲ್ಲಿದ್ದು ಕರ್ನಾಟಕ, ಮುಂಬೈ Karnataka ದಲ್ಲಿ ಕನ್ನಡ ಆಡಳಿತ ಭಾಷೆ ಮಾಡಿ ಅಂತ ಹೊರಟಿದ್ರು ನಾಲ್ಕು ಜಿಲ್ಲೆಗಳಲ್ಲಿ. ಅದು ಅವ್ರಿಗೆ ಗೊತ್ತು. ಭಾರತ ಸರ್ಕಾರಕ್ಕೆ ಗೊತ್ತಿಲ್ವೇ? ಅವ್ರಿಗೆಲ್ಲ ಕಡೆ ಹಿಂದಿ ಮಾಡ್ಬೇಕು ಅಂತಿದೆಯೇ ಭಾರತದ ಒಗ್ಗಟ್ಟು ಹೆಚ್ಚಕ್ಕೆ? ಇಂಥ ಪರಿಸ್ಥಿತಿನಲ್ಲಿ ಏಕೀಕರಣಕ್ಕೆ ಅರ್ಥ ಏನು? ಏಕೀಕರಣ ರಾಜ್ಯ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ಇದೆ, ಇಲ್ಲಿ ಇಷ್ಟು ಜನ 225 ಜನ ಶಾಸಕರಿದ್ದಾರೆ, ಇವರೆಲ್ಲ ಇಲ್ಲಿಂದ ಆಯ್ಕೆ ಆಗ್ತಾರೆ, ಆಯ್ತಾ ಏಕೀಕರಣ? ನೀವು ಯಾವತ್ತಿನ ದಿನ ನಿಮ್ಗೆ ನಿಮ್ಮ ನುಡಿನಲ್ಲಿ ನೀವು ನಿಮ್ಮ ನಾಡಲ್ಲೇ ನಿಮ್ಮ ನುಡಿ ಮಾತ್ರ ಇಟ್ಕೊಂಡು ತಲೆ ಎತ್ಕೊಂಡು ಬದುಕಕ್ಕಾಗಲ್ಲ ಅನ್ನೋ ವ್ಯವಸ್ಥೆ ಇದೆಯೋ ಅಲ್ಲಿ ತನಕ ಈ ಏಕೀಕರಣಕ್ಕೆ ಅರ್ಥ ಏನು? ಬೆಂಗಳೂರಲ್ಲಿ ಇದ್ದೀನಿ ನಾನು, ಬೆಂಗಳೂರಲ್ಲೇ ಹುಟ್ಟಿದ್ದೀನಿ, ನಾನು ಕನ್ನಡದವನು, ಬರೀ ಕನ್ನಡ ಬರುತ್ತೆ. ಅಥವಾ ನಾನೊಬ್ಬ ಸಕಲೇಶ್ಪುರದಿಂದ ಬಂದಿದ್ದೀನಿ, ಕನ್ನಡ ಮಾತ್ರ ಬಲ್ಲವನು, ಬೆಂಗಳೂರಲ್ಲಿ ನಾನು ಎಲ್ಲಿ ಹೋದ್ರೂ ಕನ್ನಡದಲ್ಲಿ ವ್ಯವಹಾರ ಮಾಡ್ಕೊಂಡ್ ಬರ್ತೀನಿ, ಗೆದ್ಕೋತೀನಿ. ವ್ಯವಸ್ಥೆ ಇದೆಯಾ? ಏರ್ಪೋರ್ಟ್ಗೆ ಹೋಗಿ ಬದುಕೊಂಬರಕ್ಕಾಗತ್ತಾ? ಪಾಸ್ಪೋರ್ಟ್ ಕಚೇರಿಲಿ ಪಾಸ್ಪೋರ್ಟ್ ಮಾಡಿಸ್ಕೊಂಡ್ ಬರಕ್ಕಾಗತ್ತಾ? ಪೋಸ್ಟ್ ಆಫೀಸಲ್ಲಿ ಒಂದು ಅಕೌಂಟ್ ತೆಗಿ, ಬ್ಯಾಂಕಲ್ಲಿ ಅಕೌಂಟ್ ತೆಗಿಯಕ್ಕಾಗತ್ತಾ? ಏನೂ ಆಗಲ್ಲ.
ಅಪಾರ್ಟ್ಮೆಂಟ್ ಒಳಗಡೆ ಹೋಗೋಕ್ಕಾಗಲ್ಲ, ಅಪಾರ್ಟ್ಮೆಂಟ್ ಒಳಗಡೆ ಸೆಕ್ಯೂರಿಟಿಗಳು ಹಿಂದಿ ಬಂದಿಲ್ಲ ಅಂದ್ರೆ ಬಿಟ್ಟು
ಅಲ್ಲ, ಅವ್ರು ಕಳಿಸಿದ್ರೆ ನಮ್ ತಪ್ಪು ಇದೆ.
ಒಂದು ಪ್ಲೇನ್ ತುಂಬ್ಕೊಂಡ್ಬಿಟ್ಟಿದ್ದಾರೆ.
ಈ ನನ್ನ ನಾಡಲ್ಲೇ ನಾನು ನನ್ನ ಭಾಷೆ ಮಾತ್ರ ಗೊತ್ತಿದ್ರೆ ನನಗೆ ನಾನು ಆರಾಮಾಗಿ ಬದುಕೋಕ್ ಆಗೋಲ್ಲ ಅನ್ನೋ ವ್ಯವಸ್ಥೆ ಇರೋ ತನಕ ಏಕೀಕರಣಕ್ಕೆ ಅರ್ಥ ಏನು? ವಾಸ್ತವ ಪ್ರಜಾಪ್ರಭುತ್ವಕ್ಕೆ ಅರ್ಥ ಏನು? ಆ ಲೆಕ್ಕದಲ್ಲಿ ನೋಡೋದಾದ್ರೆ ನಾನು ಇನ್ನೊಂದು ಭಾಷೆಯನ್ನು ಕಲಿದೆ ನಾನು ಇಲ್ಲಿ ಬದುಕಕ್ಕಾಗಲ್ಲ. ಎಲ್ಲಿ ನಾನೇನು ಬೇರೆ ದೇಶಕ್ಕೆ ಬಂದಿಲ್ಲ, ನನ್ನ ನಾಡಲ್ಲೇ ನಾನು ನಮ್ಮ ಕನ್ನಡ ನೆಲ ಅನ್ನೋ ಕನ್ನಡಿಗರ ಪವಿತ್ರ ಕರ್ಮಭೂಮಿಲಿ ಹುಟ್ಟಿ ಕನ್ನಡ ಮಾತ್ರ ಕಲಿತು ನಾನು ಬದುಕಕ್ಕಾಗಲ್ಲ. ಇದಕ್ಕಿಂತ ದುರಂತ ಏನು? ಇದನ್ನ ಕನ್ನಡಿಗರು ಯಾವತ್ತು ತಿಳ್ಕೊತೀವಿ ಅಂದ್ರೆ, ಯಾವತ್ತು ನನ್ನ ಗುರುತನ್ನ ರಾಷ್ಟ್ರೀಯತೆಗೆ ವಿರುದ್ಧವಾಗಿ ನಿಲ್ಲಿಸ್ಕೊಳ್ತಿದ್ದೀನೋ ನಾನು, ಯಾವತ್ತು ನಂಗೆ ಈ ಪ್ರಾದೇಶಿಕತೆ ಅನ್ನೋದೇ ಒಂದು ಮಹಾಶಾಪ, ಕನ್ನಡಿಗರು ಅಂತ ಕರ್ನಾಟಕ ಗಡಿ ಮಾಡ್ಕೊಳ್ಳೋದೇ ಒಂದು ಮಹಾಪಾಪ, ಕನ್ನಡಿಗರು ಕನ್ನಡ ಕನ್ನಡ ಅಂತ ನೀವು ಹೊಡೆದಾಡ್ತಾ ಇದ್ರೆ ಬೇರೆ ಭಾಷೆಯವ್ರು ನಿಮ್ಮೂರಿಗೆ ಬಂದ್ರು ನೀವು ಅವ್ರ ಭಾಷೆಯಲ್ಲಿ ಮಾತಾಡದೆ ಹೋದ್ರೆ ಅದು ದೊಡ್ಡ ಪಾಪ ಅನ್ನೋ ಮನಸ್ಥಿತಿ ನನ್ನ ಜನಗಳಲ್ಲಿ ತುಂಬ್ತಾ ಇರೋ ತನಕ ನಮಗೆ ತಲೆ ಸವರ್ತಾನೆ ಇರ್ತಾರೆ. ನೀವು ಸಹೃದಯರು, ನಿಮಗೆ ತಿರುವಳ್ಳುವರ್ ಪ್ರತಿಮೆ ತಗೊಂಬಂದು ಇಲ್ಲಿ ನಿಲ್ಸಿದ್ರು ನೀವು ಬಾಯಿ ಮುಚ್ಕೊಂಡಿರಿ. ತಿರುವಳ್ಳುವರ್ ಪ್ರತಿಮೆ ಬಗ್ಗೆ, ತಿರುವಳ್ಳುವರ್ ಬಗ್ಗೆ ನಮ್ಗೆ ಯಾವ ತಕರಾರು ಇಲ್ಲ ಸ್ವಾಮಿ, ನಮಗೂ ಅವ್ರ ಬಗ್ಗೆ ಗೌರವ ಇದೆ. ಆ ಪ್ರತಿಮೆ ಬರ್ತಿರೋದು ಏನಕ್ಕೆ, ಯಾವ ಕುರುಹಾಗಿ ಇಲ್ಲಿ ನಿಂತ್ಕೊಂಡಿದೆ? ಕನ್ನಡದ ಹೆಮ್ಮೆನ ಕಾಡಲ್ಲಿ ಕಟ್ಟಾಕಿ ಕತ್ತಿ ತೋರಿಸಿ ನೀವು ಅದನ್ನ ಪ್ರತಿಮೆ ಸ್ಥಾಪನೆ ಮಾಡಿ ಅಂತ ಹೇಳಿದವ್ರು ಯಾರು? ಅಂತ ಪ್ರತಿಮೆ ಯಾವ್ದ್ರ ಕುರುಹಾಗಿ ನಿಂತಿದೆ ಇವತ್ತು? ಸೌಹಾರ್ದತೆಗೆ ಕುರುಹ. ಹಾಗೆ ಸೌಹಾರ್ದತೆ ಕುರುಹಾಗಿದ್ರೆ ಕಳೆದ ಚುನಾವಣೆಯಲ್ಲಿ ತಮಿಳು ಭಾಷಿಕರು ತಿರುವಳ್ಳುವರ್ ಪ್ರತಿಮೆ ಮುಂದೆ ನಿಂತ್ಕೊಂಡು ಪ್ರತಿಜ್ಞೆ ಮಾಡ್ತಾರೆ, ತಮಿಳರ ಹಿತ ಕಾಪಾಡಬೇಕು Karnataka ದಲ್ಲಿ, ಇದು ನಮ್ಮ ಪ್ರತಿಜ್ಞೆ ಅಂತ. ಏನ್ ಕುರುಹಾಗಿ ನಿಂತ್ಕೊಂಡಿದೆ? ತಿರುವಳ್ಳುವರ್ ಪ್ರತಿಮೆ ಬೇಕಾ ಬೇಡವಾ, ಯಾಕೆ ಬೇಡ ಅನ್ನೋ ಚರ್ಚೆಗಳಾಗದೆ ಅಥವಾ ಅಂತ ಮಾತಾಡಿದ ತಕ್ಷಣ ನೀವು ರಾಷ್ಟ್ರೀಯ ಸೌಹಾರ್ದತೆಗೆ ವಿರೋಧಿಗಳು, ನೀವು ದೇಶದ್ರೋಹಿಗಳು ಅನ್ನೋ ಮನಸ್ಥಿತಿ ಇದ್ದಾಗ ಈ ಮಾತಾಡೋರು ಕನ್ನಡಿಗರೇ, ಈ ಮಾತಾಡಿದವರು ಕನ್ನಡಿಗರೇ. ಇದು 65 ವರ್ಷದ ಏನೋ ಮಿದುಳು ತೊಳೆತದ ಪ್ರಭಾವ, ಬ್ರೈನ್ ವಾಶ್. ಸೊ ಅಂದ್ರೆ ನನ್ನನ್ನು ನಾನು ಏನಾಗಿ ಗುರುತಿಸ್ಕೋತೀನಿ? ಈ ಗುರುತಿಸುವಿಕೆ ಕಂಡ ತಕ್ಷಣ ನನಗೆ ಇನ್ನೊಬ್ಬರಲ್ಲಿ ನೋಡಿದ ತಕ್ಷಣ ಇವರಲ್ಲಿ ನಂಗೊಬ್ಬ ಕನ್ನಡಿಗ ಕಾಣಿಸ್ತಾನೆ ಅಷ್ಟೇ. ಅವ್ರ ಜಾತಿ ಕಾಣಿಸಲ್ಲ, ಅವ್ರ ಧರ್ಮ ಕಾಣಿಸಲ್ಲ, ಅವ್ರ ಉದ್ಯೋಗ ಕಾಣಿಸಲ್ಲ, ಅವ್ರ ಸ್ಥಾನಮಾನ ಕಾಣಿಸಲ್ಲ, ಕನ್ನಡಿಗ ಕಾಣಿಸ್ತಾನೆ. ಯಾವತ್ತು ಈ ನಾಡಲ್ಲಿ ಅನಿಯಂತ್ರಿತ ವಲಸೆ ಕಡಿವಾಣ ಇಲ್ವೋ, ಕಡೆ ಪಕ್ಷ ನಾವು ಕೆಲಸಗಳಲ್ಲಿ ನಮ್ಮ ಕನ್ನಡಿಗರಿಗೆ ಮೀಸಲಾತಿ ಅಂತ ಇರ್ಬೇಕಾಗಿತ್ತು. ಅದಕ್ಕೆ ಬದಲಾಗಿ ಅದು ಇಲ್ಲ ಇದು ಇಲ್ಲ ಅಂದಾಗ ಏನಾಗುತ್ತೆ, ಭಾಷೆ ಬಳಕೆ ಸೀಮಿತ ಆಗ್ತಾ ಬರುತ್ತೆ. ಕೆಲವಾರು ವರ್ಷಗಳ ಹಿಂದೆ ನೀವು ಯಾವುದೋ ಒಂದು ಮೈಸೂರಂತ ಪ್ರದೇಶಗಳಲ್ಲಿ ಇವತ್ತಿಗೂ ಇದೆ, ಯಾವ್ದಾದ್ರು ಸೈಟು ಮನೆ ತಗೊಂಡಾಗ ನಿವೇಶನ ತಗೊಂಡು ನೋಂದಣಿ ಮಾಡ್ಸಕ್ ಹೋದ್ರೆ ಪತ್ರಗಳು ಕನ್ನಡದಲ್ಲಿ ಇರ್ತಿದ್ವು. ಇವತ್ತು ಬೆಂಗಳೂರಲ್ಲಿ ಯಾವ ನೋಂದಣಿ ಕಚೇರಿಗಳು ಕನ್ನಡದಲ್ಲಿ ಇರಲ್ಲ. ಬಹಳ ಕಷ್ಟ ಹುಡ್ಕೊಂಡೋಗಿ ನಾನೇ ಕೂತ್ಕೊಂಡು ನಾನೊಂದು ನಿವೇಶನ ತಗೊಂಡಾಗ ನಾನೇ ಅದನ್ನು ಕನ್ನಡದಲ್ಲಿ ಎಲ್ಲ ಹಚ್ಚಿ ಹೊಡೆದು ಅವನು ಕೊಟ್ಟು ಸೈನ್ ಹಾಕ್ಸ್ಕೋಬೇಕಾಯ್ತು. ಮಾಡಿದವನು ಯಾರು, ಅವನು ಕನ್ನಡ ಬರಲ್ಲ.
ಈ ತರ ಪರಿಸ್ಥಿತಿ ಆದ್ರೆ, ಅಂದ್ರೆ ಒಂದೊಂದು ಭಾಷೆಗೆ ಇರೋ ಒಂದೊಂದು ಪುಟಗಳು ಹರಿತಾ ಹೋಗ್ತಾ ಇದ್ರೆ ನೀವು ಕನ್ನಡ ಇಟ್ಕೊಂಡು ಏನ್ ಮಾಡ್ತೀವಿ? ಕನ್ನಡಿಗರ ಏಕತೆ ಏನು, ಏಕೀಕರಣ ಏನು? ನಾವು ಸಾಹಿತ್ಯಕ್ಕೋಸ್ಕರ ಕನ್ನಡ ಸೀಮಿತ ಮಾಡೋದಾದ್ರೆ, ಕನ್ನಡದಲ್ಲಿ ಉನ್ನತ ಕಲಿಕೆ ಬರದೇ ಹೋದ್ರೆ, ಕನ್ನಡದಲ್ಲಿ ನಾವು ಪ್ರಪಂಚದ ಅದ್ಭುತಗಳನ್ನ ಸಾಧಿಸಕ್ಕಾಗದೆ ಹೋದ್ರೆ ಕನ್ನಡ ಯಾಕ್ ಬೇಕು? ಸಾಹಿತ್ಯ ಇವತ್ತಿನ ದಿನ ಪುಸ್ತಕಗಳು ಓದೋರು ಯಾರು? ಓದಕ್ಕೆ ನೀವು ಕನ್ನಡ ಮಾಧ್ಯಮದಲ್ಲಿ ಮಕ್ಕಳು ಓದಿಸ್ತೀನಿ ನಂಬಿಕೆ ಇಟ್ಟು ಓದಿಸೋರು ಎಷ್ಟು ಜನ ಇದೀವಿ? ಇದು ಏನು ಅಭಿಮಾನಕ್ಕೆ ಏನು ಬೇಡ, ನಮ್ಮ ಕನ್ನಡಿಗರ ಅಭಿಮಾನನೂ ಬೇಡ, ಕನ್ನಡದ ಮೇಲೆ ಅಭಿಮಾನನೂ ಬೇಡ. ನಮಗ್ ಬೇಕಿರೋದು ಯಾವ್ದ್ರಿಂದ ಒಳ್ಳೇದಾಗತ್ತೆ ಅನ್ನೋ ವೈಜ್ಞಾನಿಕವಾದ ಸತ್ಯದ ಅರಿವು. ಪ್ರಪಂಚ ಎಲ್ಲ ಏನ್ ಹೇಳಿದೆ, ಪ್ರಪಂಚದಲ್ಲಿ ವಿಜ್ಞಾನ ಏನ್ ಹೇಳುತ್ತೆ? ತಾಯ್ನುಡಿ ಕಲಿಕೆ ಅತ್ಯುತ್ತಮ ಅಂತ ಹೇಳುತ್ತೆ. ಅದ್ರ ಮೇಲೆ ನಮ್ಗೆ ಯಾಕೆ ನಂಬಿಕೆ ಇಲ್ಲ? ಸುತ್ತಲಿನ ವಾತಾವರಣದಿಂದನ? ಇವತ್ತಿನ ದಿನಕ್ಕೂ ಸಾಧನೆ ಮಾಡಿ ದೊಡ್ಡ ಶಿಖರ ಹತ್ತಿರೋ ಮಹಾನ್ ವ್ಯಕ್ತಿಗಳು ಯಾರು ಇವತ್ತು ಕನ್ನಡ ಮಾಧ್ಯಮದ ವಿರುದ್ಧವಾಗಿ ಮಾತಾಡ್ತಿದಾರೆ ಅವರೆಲ್ಲ ಕನ್ನಡ ಮಾಧ್ಯಮದಲ್ಲಿ ಓದಿ ಬಂದವ್ರೆ ಇವತ್ತಿನ ದಿನ ಅವರವರು. ಅಂದ್ರೆ ನಮಗೆ ಯಾವತ್ತೂ ಈ ನುಡಿ ಅನ್ನೋದು ಏನು ಅನ್ನೋದು ನಮ್ಮ ಮನವರಿಕೆ ಆಗತ್ತೆ. ಯಾವತ್ತೂ ಈ ನುಡಿ ಅನ್ನೋದೇ ನಮ್ಮನ್ನೆಲ್ಲ ಜೋಡಿಸಿಟ್ಟಿರೋದು. ಈ ನುಡಿನಲ್ಲೂ ಕೂಡ ಇರೋದು ವೈವಿಧ್ಯತೆಗಳು, ಇದರಲ್ಲೂ ಮೇಲಿಲ್ಲ ಕೀಳಿಲ್ಲ. ಇವಾಗ ಮಾತಾಡ್ತಾ ಇದ್ರು ಬಿಡುವಲ್ಲಿ, ಉತ್ತರ ಕರ್ನಾಟಕದವ್ರು ಇಲ್ಲಿ ಬಂದವರು ಹಿಂಜರಿತಾರೆ ಮಾತಾಡಕ್ಕೆ ಕನ್ನಡನ, ಮೈಸೂರು ಕನ್ನಡ ಶುದ್ಧವಾಗಿದೆ, ನಮ್ ಕನ್ನಡ ಅಷ್ಟ್ ಚಲೋ ಇಲ್ರಿ ಅಂತಾರೆ ಅಂತ. ಈ ಶುದ್ಧ ಅಶುದ್ಧ ಅನ್ನೋದೇ ಸುಳ್ಳು ಅಂತ. ಅದು ಎಲ್ಲಿದೆ ಶುದ್ಧ ಅಶುದ್ಧ? ಅದೊಂದು ಬಗೆ, ಇದೊಂದು ಬಗೆ. ಅವ್ರ ಬಗ್ಗೆನಲ್ಲಿ ಆ ತರ ಮಾತಾಡ್ತಾರೆ, ಇವ್ರ ಬಗ್ಗೆ ಈ ತರ ಮಾತಾಡ್ತಾರೆ ಅನ್ನೋ ಗೌರವ, ಸಮಾನ ಗೌರವ ಅದು ಭಾರತದಲ್ಲಿರುವ ಭಾಷಾವಾರು ಪ್ರಾಂತ್ಯಗಳಿಗೆ ಮಾತ್ರ ಅಲ್ಲ, ನಮ್ಮ ಒಳಗೂ ಸಮಾನ ಗೌರವ ಸಿಕ್ಕಾಗ ಏನಾಗುತ್ತೆ, ನಾವೆಲ್ಲರೂ ಬೆಳಿತೀವಿ, ಕನ್ನಡನೂ ಬೆಳೆಯುತ್ತೆ, ಕನ್ನಡನೂ ಗಟ್ಟಿ ಆಗುತ್ತೆ, ಕನ್ನಡಿಗರು ಗಟ್ಟಿ ಆಗ್ತೀವಿ. ಕೊನೆಗೆ ಬೇಕಿರೋದೇನು, ಏಳಿಗೆ ಆಗ್ಬೇಕು ಅನ್ನೋದು. ಈ ಏಳಿಗೆ ಆಗ್ಬೇಕು ಅಂದ್ರೆ, ಕನ್ನಡಿಗರ ಏಕೀಕರಣ ಆಗ್ಬೇಕು ಅಂತಂದ್ರೆ ಈ ಒಂದು ನಮ್ಮ ಗುರುತು ನಾವು ಗುರುತಿಸ್ಕೊಳ್ಳೋದ್ರಲ್ಲಿ ನಾವು ಒಮ್ಮತದಿಂದ ಸಾಗ್ಬೇಕಾಗಿದೆ. ಈ ದಿಕ್ಕಲ್ಲೇ ನಾವುಗಳು ಕೆಲಸ ಮಾಡ್ಬೇಕು, ನಾವುಗಳು ಕೆಲಸ ಮಾಡೋಣ. ನಮ್ಮ ಸುತ್ತ ಇರೋ ವಾತಾವರಣದಲ್ಲಿ ಏನು ಕನ್ನಡದ ಪುಟಗಳನ್ನ, ಯಾವ ಪುಟ ಹರಿತಾ ಇದೆ ಅದನ್ನ ಸರಿಯಾಗಿ ಅಂಟಿಸ್ಕೊಳ್ಳೋಣ, ಹೊಸ ಹೊಸ ಪುಟಗಳನ್ನ ಸೇರ್ಸೋಣ. ಹೊಸ ಹೊಸ ಪುಟಗಳು ಅಂತ ಹೇಳಿದ್ರೆ ಕನ್ನಡದಲ್ಲಿ ರಾಕ್ ಸಾಂಗ್ ಬರಬೇಕು, ಕನ್ನಡದಲ್ಲಿ ಪಾಪ್ ಸಾಂಗ್ ಬರಬೇಕು, ಕನ್ನಡದಲ್ಲಿ ವಿಮಾನದ ತಂತ್ರಜ್ಞಾನ ಬರಬೇಕು, ಕನ್ನಡದಲ್ಲಿ ರಾಕೆಟ್ ತಂತ್ರಜ್ಞಾನ ಬರಬೇಕು. ಈ ಎಲ್ಲ ಪುಟಗಳನ್ನ ಸೇರಿಸದೆ ಹೋದ್ರೆ ಕನ್ನಡ ಆಗ್ಲಿ ಮತ್ತೊಂದು ಭಾಷೆ ಆಗ್ಲಿ ಅಳುವಿಗೆ ಹೋಗೋದಕ್ಕೆ ಇದೊಂದೇ ದಾರಿ. ನಾವು ಪೇಪರಲ್ಲಿ ಓದ್ತಿರ್ತೀವಲ್ಲ, ದಿನಪತ್ರಿಕೆಯಲ್ಲಿ ಬರೀತಾ ಇರ್ತಾರೆ, ಕನ್ನಡ ಹೊಟ್ಟೋಗ್ತಾ ಇದೆ, ಇದು ಅಳಿವಿನ ಅಂಚಿಲಿರೋ ಭಾಷೆ. ಖಂಡಿತ ಅಳಿವಿನ ಅಂಚಿಗೆ ಹೋಗಿಲ್ಲ, ಇವತ್ತಿನ ದಿನ ಹೋಗಿಲ್ಲ, ಸದ್ಯಕ್ಕೆ ಹೋಗೋ ಲಕ್ಷಣಗಳು ಇಲ್ಲ. ಯಾವಾಗ ಹೋಗುತ್ತೆ ಅಂದ್ರೆ ಜನರು ಅದನ್ನ ಕಲಿಕೆ ಬಿಟ್ಟಾಗ. ನಾಳೆ ನನ್ನ ಮಕ್ಕಳು ಮುಂದಿನ ಪೀಳಿಗೆ, ಕನ್ನಡಿಗರ ಪೀಳಿಗೆ, I can speak Kannada but I can't read Kannada ಅನ್ನೋದನ್ನ ತಂದಿಟ್ರೆ ನಾವು ಇವಾಗ ಅದು ಹೇಳೋದು ಇಂಗ್ಲೀಷಲ್ಲೇ ನಾವು, okay, I can speak Kannada, I can't read Kannada ಅನ್ನೋ ಮನಸ್ಥಿತಿ, ಆ ಪರಿಸ್ಥಿತಿ ತಂದಿಟ್ರೆ ಯಾವ ಕನ್ನಡ ಉಳಿಯುತ್ತೆ, ಏನು ಉಳಿಯುತ್ತೆ? ಸೊ ಇದನ್ನು ಬೇಕಾಗಿರೋದು ಏನಂತಂದ್ರೆ ಅಭಿಮಾನದ ಪ್ರಶ್ನೆ ಅಲ್ಲ, ನಮ್ಮ ಮಕ್ಕಳಿಗೆ ಅತ್ಯುತ್ತಮವಾಗಿ ಅರ್ಥ ಆಗೋದು ಕನ್ನಡದಲ್ಲಿ ಕಲ್ತಾಗ್ಲೇ. ಕುವೆಂಪು ಅವರು ಸತ್ತಂತಿರುವಿಕೆ ಅಂತ ಗುರುತಿಸಿರೋದು ಏನನ್ನ? ಯಾವುದೋ ಒಂದು ವಾದ್ಯನ, ಸಂಗೀತ ವಾದ್ಯನ ನುಡಿಸೋದು ಅಂತಾರೆ, ಮೃದಂಗ ನುಡಿಸು ಅಂತಾರೆ, ತಬಲ ನುಡಿಸು ಅಂತಾರೆ, ಬಾರಿಸು ಅನ್ನಲ್ಲ. ಬಾರಿಸು ಅನ್ಬೇಕಾದ್ರೆ ಕುವೆಂಪುಗೆ ಎಷ್ಟು ಒಳಗಡೆ ಚುಚ್ಚಿರ್ಬೇಕು, ಯಾವ ಲೆಕ್ಕಕ್ಕೆ ಸತ್ತೋಗಿದ್ದಾರೆ ಕನ್ನಡದವರು ಅಂತ. ಈ ಸತ್ತಂತಿರುವಿಕೆ ಎಷ್ಟು ತೀವ್ರವಾಗಿದೆ ಅನ್ನೋದು ನಾವು ಅರ್ಥ ಮಾಡ್ಕೊಂಡ್ ದಿವಸ ಏಕೀಕರಣದ ಕಡೆ ಹೆಜ್ಜೆ ಇಡ್ತೀವಿ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ತೆ.